ಅಬ್ಬಬ್ಬಾ, ಈ ಸಲದ ಬೇಸಿಗೆಯಲ್ಲಿ ಅದೇನ್ ಸೆಕೆ ಅಂತೀರಾ? ಹೊಟ್ಟೆಗೆ ಎಷ್ಟು ಲೀಟರ್ ನೀರು ಇಳಿಸಿದರೂ ದಾಹ ನೀಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಇರೋದೊಂದೇ ದಾರಿ ಅಂತ ಸೋಡಾ, ಆರೆಂಜ್, ಕೋಲಾ ಇತ್ಯಾದಿ ಫ್ಲೇವರ್ಗಳ ಕಾರ್ಬೋನೇಟೆಡ್ ಕೋಲ್ಡ್ ಡ್ರಿಂಕ್ಸ್ ಕುಡಿತೀವಲ್ಲ, ನಿಜವಾಗಿಯೂ ಇದರಿಂದ ದೇಹ ತಂಪಾಗುತ್ತಾ, ದಾಹ ನೀಗುತ್ತಾ? ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂದ್ರೆ ನೀರಿನಲ್ಲಿ ಕರಗಿದ ಇಂಗಾಲದ ಡೈಆಕ್ಸೈಡ್ ಅನ್ನು ಒಳಗೊಂಡಿರುವ ಪಾನೀಯಗಳಾಗಿವೆ. ಈ ಅನಿಲದ ಉಪಸ್ಥಿತಿಯಿಂದಲೇ ಅದೆಷ್ಟೋ ಕೂಲ್ ಡ್ರಿಂಕ್ಸ್ಗಳಲ್ಲಿ ಗುಳ್ಳೆಗಳು ಉತ್ಪಾದನೆಯಾಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಸಿಒ ಟು, ಒಂದು ಕಾರ್ಬನ್ ಪರಮಾಣು ಮತ್ತು ಎರಡು ಆಮ್ಲಜನಕ ಪರಮಾಣುಗಳಿಂದ ಮಾಡಲ್ಪಟ್ಟ ಸಂಯುಕ್ತ. ಹೆಚ್ಚಿನ ಒತ್ತಡದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನು ದ್ರವದಲ್ಲಿ ಕರಗಿಸಿ ಈ ಪಾನೀಯಗಳನ್ನು ಕೃತಕವಾಗಿ ಕಾರ್ಬೋನೇಟ್ ಮಾಡಲಾಗುತ್ತದೆ. ಅನೇಕ ಜನರು ಈ ಸಾಫ್ಟ್ ಡ್ರಿಂಕ್ಸ್ಗಳ ಸಂವೇದನೆ, ಇಂಗಾಲದ ಡೈಆಕ್ಸೈಡ್ ಒದಗಿಸುವ ವಿಭಿನ್ನ ರುಚಿಯನ್ನು ಇಷ್ಟಪಡುತ್ತಾರೆ. ಅದೆಲ್ಲ ಸರಿ, ಇಂತಹ ಕಾರ್ಬೋನೇಟೆಡ್ ಡ್ರಿಂಕ್ಸ್ ನಮ್ಮ ಬಾಯಾರಿಕೆ ನೀಗಿಸುತ್ತೆ ಎಂಬ ಭ್ರಮೆಯಲ್ಲಿಯೇ ನಾವಿದ್ದೇವೆ. ಆದರೆ ನಿಜವಾದ ವಿಷಯ ಏನು ಅನ್ನೋದನ್ನ Janamitra caretaker doctor Soumya K V ವಿವರಣೆ ನೀಡ್ತಾರೆ ನೋಡಿ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ. ಈ ಬೇಸಿಗೆಯಲ್ಲಿ ಬಾಯಾರಿಕೆ ಜಾಸ್ತಿ ಅಂತ ನೀವು ಕಾರ್ಬೋನೇಟೆಡ್ ಪಾನೀಯಗಳನ್ನು ಸೇವನೆ ಮಾಡಿದರೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುತ್ತೆ. ಹೇಗೆ ಅಂದರೆ, ಆಲ್ರೆಡಿ ಬೇಸಿಗೆಯಲ್ಲಿ ನಮ್ಮ ದೇಹ ನಿರ್ಜಲೀಕರಣಕ್ಕೆ, ಅಂದರೆ ಡಿಹೈಡ್ರೇಷನ್ ಅಂತ ಹೇಳ್ತೀವಿ, ಅದಕ್ಕೆ ಒಳಗಾಗಿರುತ್ತೆ. ಸೊ ಈ ಡಿಹೈಡ್ರೇಷನ್ ಸಂದರ್ಭದಲ್ಲಿ ನೀವು ಸಾಫ್ಟ್ ಡ್ರಿಂಕ್ ಅಥವಾ ಕಾರ್ಬೋನೇಟೆಡ್ ಪಾನೀಯಗಳನ್ನು ಸೇವನೆ ಮಾಡಿದರೆ ಏನಾಗುತ್ತಪ್ಪ ಅಂದರೆ, ಅದು ನಮ್ಮ ದೇಹದಲ್ಲಿ ಮೂತ್ರ ವಿಸರ್ಜನೆ ಜಾಸ್ತಿ ಆಗುವಂಗೆ ಮಾಡುತ್ತೆ. ಇದರಿಂದ ಮತ್ತಷ್ಟು ದೇಹ ನಿರ್ಜಲೀಕರಣಕ್ಕೆ ಒಳಗಾಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಕಿಡ್ನಿ ಮೇಲೆ ಕೂಡ ಹೆಚ್ಚು ಒತ್ತಡ ಉಂಟಾಗುತ್ತೆ. ಮೂತ್ರಕೋಶದ ಸೋಂಕು, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ನಾವೇನು ಹೇಳ್ತೀವಿ, ಬೇಸಿಗೆಯಲ್ಲಿ ಇದರ ಒಂದು ತೊಂದರೆ ಜಾಸ್ತಿ. ಸೊ ಸಾಫ್ಟ್ ಡ್ರಿಂಕ್ಸ್ ಕುಡಿಯೋದ್ರಿಂದ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಕೂಡ ನಮ್ಮಲ್ಲಿ ಜಾಸ್ತಿ ಆಗ್ಬೋದು. ಟೆಂಪ್ರರಿಯಾಗಿ ಸಾಫ್ಟ್ ಡ್ರಿಂಕ್ಸ್ ನಮಗೆ ಬಾಯಾರಿಕೆ ಕಡಿಮೆ ಆದಂಗೆ ಒಂದು ಭ್ರಮೆಯನ್ನು ಉಂಟು ಮಾಡುತ್ತೆ. ಆದರೆ ಸ್ವಲ್ಪ ಹೊತ್ತಿಗೆ ನಮಗೆ ಮತ್ತೆ ಬಾಯಾರಿಕೆ ಜಾಸ್ತಿಯಾಗಿ ಮತ್ತಷ್ಟು ಇನ್ನಷ್ಟು ನಾವು ಸಾಫ್ಟ್ ಡ್ರಿಂಕ್ಗೆ ಅವಲಂಬಿತರಾಗುವಂತೆ ನಮ್ಮನ್ನು ಬಲಿ ತೆಗೆದುಕೊಳ್ಳುತ್ತೆ. ಸೊ ನೀವು ಗಮನಿಸ್ತಾ ಹೋದರೆ ಈ ಸಾಫ್ಟ್ ಡ್ರಿಂಕ್ ಅನ್ನೋದು ಬೇಸಿಗೆಯಲ್ಲಿ ಅಷ್ಟೇ ಅಲ್ಲ, ಯಾವುದೇ ಸಮಯದಲ್ಲಿ, ವರ್ಷದ ಯಾವುದೇ ಕಾಲದಲ್ಲಿ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ನಿರೂಪಿತವಾಗಿದೆ. ಸಾಫ್ಟ್ ಡ್ರಿಂಕಲ್ಲಿ ಇರುವಂಥ ಒಂದು ಸಕ್ಕರೆಯ ಪರಿಮಾಣ ಏನಿದೆ, ಒಂದು ಅರ್ಧ ಲೀಟ್ರ್ ಬಾಟ್ಲಲ್ಲಿ ಹತ್ತು ಚಮಚಕ್ಕಿಂತ ಜಾಸ್ತಿ ಸಕ್ಕರೆ ಅಂಶ ಇರುತ್ತೆ ಅಂತ ನಿರೂಪಿತವಾಗಿದೆ. ಇದೇನಿದೆ, ನಮ್ಮ ಒಬ್ಬ ಆವ್ರೇಜ್ ಮನುಷ್ಯನಿಗೆ ಒಂದು ಇಡೀ ದಿವಸಕ್ಕೆ ಎಷ್ಟು ಸಕ್ಕರೆ ಬೇಕು ಅದಕ್ಕಿಂತ ಜಾಸ್ತಿ ಪ್ರಮಾಣದ ಸಕ್ಕರೆ ಇದರಲ್ಲಿ ಇರುತ್ತೆ. ಸೊ ನಿಯಮಿತವಾಗಿ ನೀವು ಈ ಥರ ಸಾಫ್ಟ್ ಡ್ರಿಂಕ್ಸ್ ಕುಡಿಯೋರಾಗಿದ್ದರೆ ಈ ಹೆಚ್ಚು ಸಕ್ಕರೆ ನಮ್ಮ ದೇಹದಲ್ಲಿ ಬೊಜ್ಜು ಆಗಿ ಪರಿಣಮಿಸುತ್ತೆ. ಬೊಜ್ಜು ಅಥವಾ ಒಬೆಸಿಟಿ ನಮಗೆ ಗೊತ್ತಿದೆ, ಅನೇಕ ಕಾಯಿಲೆಗಳಿಗೆ ಕಾರಣ. So obesity is the mother of many diseases ಅಂತ ಹೇಳ್ತೀವಿ. ಸೊ ಲಾಂಗ್ ಟರ್ಮಲ್ಲಿ ನಮಗೆ ಟೈಪ್ ಟು ಡಯಾಬಿಟೀಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಹೃದಯದ ಕಾಯಿಲೆಗಳು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಸ್ಟ್ರೋಕ್ ಉಂಟಾಗೋದು, ಹೀಗೆ ಅನೇಕ ರೋಗಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಹೋಗ್ಬೋದಾಗಿದೆ.
ಸೊ ಈ ಸಾಫ್ಟ್ ಡ್ರಿಂಕ್ಸ್ ಏನಿದೆ ನಮ್ಮ ಲಿವರ್ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಯುವ ಜನತೆಯಲ್ಲಿ non alcoholic fatty liver disease ಅಂತ ಒಂದು ಕಾನ್ಸೆಪ್ಟ್ ಇದೆ. ಸೊ ಒಂದು ರೋಗ ಜಾಸ್ತಿ ಆಗ್ತಾ ಇದೆ. ಅದು ಅಂದರೆ ಆಲ್ಕೋಹಾಲ್ ಸೇವನೆ ಮಾಡದೇ ಇರೋರಲ್ಲಿ ಕೂಡ ಲಿವರಲ್ಲಿ ಫ್ಯಾಟ್ ಪ್ರಮಾಣ ಅಂದರೆ ಕೊಬ್ಬಿನ ಅಂಶ ಶೇಖರಣೆ ಹಾಕ್ಕೊಂಡು ಹೋಗಿ ನಾರ್ಮಲ್ ಲಿವರ್ ಟಿಶ್ಯೂ ಏನಿದೆ ಅದು ಕೆಲಸ ಮಾಡೋದಕ್ಕೆ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡ್ಕೊಂಡು ಬರುತ್ತೆ. ಸೊ ಇದಕ್ಕೆ ಏನು ಕಾರಣ ಅಂತ ಗಮನಿಸಿದ್ರೆ ಸಾಫ್ಟ್ ಡ್ರಿಂಕ್ಸ್ ಮತ್ತು ಜಂಕ್ ಫುಡ್ಡೇ ಈ ತರಹ ಒಂದು ತೊಂದರೆಗೆ ಕಾರಣ ಅಂತ ಅಧ್ಯಯನಗಳು ಹೇಳ್ತಾ ಇವೆ. ಸೊ ಗಮನಿಸ್ತಾ ಹೋದರೆ ದೇಹದ ಮೇಲೆ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಸಾಫ್ಟ್ ಡ್ರಿಂಕ್ಸ್ ಏನಾಗುತ್ತೆ ಅಂತ ಅಂದರೆ ನಮಗೆ ಖಿನ್ನತೆಯನ್ನು, ಆತಂಕವನ್ನು, ಕಿರಿಕಿರಿಯನ್ನು ಜಾಸ್ತಿ ಮಾಡುತ್ತೆ ಅಂತ ಅಧ್ಯಯನಗಳು ಹೇಳ್ತಾ ಇವೆ. ಸೊ ಒಟ್ಟಾರೆಯಾಗಿ ನೀವು ನೋಡ್ತಾ ಹೋದರೆ ಯಾವುದೇ ರೀತಿಯಲ್ಲಿ ಕೂಡ ನಮಗೆ ಸಾಫ್ಟ್ ಡ್ರಿಂಕ್ಸ್ ಒಳ್ಳೆಯದಲ್ಲ. ಸೊ ಇದರಲ್ಲಿರುವಂತಹ ಕೆಮಿಕಲ್ಸ್, ಅದು ಪ್ರಿಸರ್ವೇಟಿವ್ಸ್ ಇರ್ಬೋದು ಅಥವಾ ಕಲರಿಂಗ್ ಏಜೆಂಟ್ಸ್ ಇರ್ಬೋದು. ಸೊ ಅನ್ನೆಸರಿ ರಾಸಾಯನಿಕಗಳು ನಮ್ಮ ದೇಹವನ್ನು ಪ್ರವೇಶ ಮಾಡೋಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಂತೆ. ಸೊ ನೀವು ಜಾಹೀರಾತುಗಳಿಗೆ ಮರಳಾಗೋ ಅಥವಾ ಸಹಪಾಠಿಗಳ, ಸಹೋದ್ಯೋಗಿಗಳ ಒಂದು ಒತ್ತಡದಿಂದಲೋ ಅಥವಾ ಏನೋ ಒಂದು ಫ್ಯಾಷನ್ ಲೆಕ್ಕದಲ್ಲೋ ಸಾಫ್ಟ್ ಡ್ರಿಂಕ್ಸ್ ಸೇವನೆ ಮಾಡೋರಾಗಿದ್ದರೆ ಜಸ್ಟ್ ಥಿಂಕ್, ಇದು ಯಾವುದೇ ರೀತಿಯಲ್ಲಿ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಸೊ ಅದರ ಬದಲಿಗೆ ನೀವು ದೇಸಿ ಪಾನೀಯಗಳು ಅಂತ ನಾವೇನು ಹೇಳ್ತೀವಿ, ಎಳೆನೀರಿರ್ಬೋದು, ಮಜ್ಜಿಗೆ ಇರ್ಬೋದು, ನಿಂಬು ಶರ್ಬತ್ ಇರ್ಬೋದು, ಅಥವಾ ಕಾಮಕಸ್ತೂರಿ ಬೀಜ ಹಾಕಿ ಪಾನಕ ಮಾಡ್ತೀವಿ ಅದಿರ್ಬೋದು, ಹೆಸರು ಕಾಳಿನ ಗಂಗೋದಕ ಇರ್ಬೋದು. ಸೊ ಈ ರೀತಿಯ ತಾಜಾ ಆಗಿ ಮನೆಯಲ್ಲೇ ಮಾಡುವಂತಹ ರುಚಿಯಾಗಿ, ಶುಚಿಯಾಗಿ, ಹಿತವಾಗಿ, ಮಿತವಾಗಿ ನೀವೇನು ತಾಜಾ ತಾಜಾ ಸೇವನೆ ಮಾಡ್ಬೋದು, ದೇಸಿ ಪಾನೀಯಗಳನ್ನೇ ಏನು ಸೇವನೆ ಮಾಡ್ಬೋದು ಅಂತ ಯೋಚನೆ ಮಾಡಿ ಮತ್ತು ಅದರ ಮೇಲೆ ನಿಮ್ಮ ಒಲವನ್ನು ಬೆಳೆಸ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. Stay cool, stay happy. Thank you.
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ Janamitra ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.